ಇವತ್ತು ಕೆ ಬಿ ಎಲ್ ಪಿಯಲ್ಲಿ ನಮ್ಮ ರೋಡ್ನ ಇವತ್ತು ಫಸ್ಟ್ ಕಾರ್ಯಕ್ರಮ ವೆಂಕಟಾಪುರ ಅದಾದಮೇಲೆ ಮೇನ್ ರೋಡಿಂದ ಅಗ್ರಾರ್ವರೆಗೂ ರೋಡು ಆಮೇಲೆ ದರ್ಜಿನೇಪಲ್ಲಿ ಆಮೇಲೆ ಮಿಟ್ಟಳ್ಳಿ ಆಮೇಲೆ ಕೆಬಲ್ಪಲ್ಲಿಹಳ್ಳಿ ಆಮೇಲೆ ನಮ್ಮ ಶಿನ್ಗೆಪಲ್ಲಿ ಶಿನ್ಗೆಪಲಲ್ಲಿ ಎರಡು ಕಾರ್ಯಕ್ರಮ ಒಂದು ಇಲ್ಲಿಂದ ಊರವರೆಗೂ ಒಂದು ಸಿ ಸಿ ರೋಡು ಮತ್ತು ಇಲ್ಲಿಂದ ಕಂಟಿನ್ಯೂಟಿ ರೋಡು ರೋಡು ಎರಡು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ ಸುಮಾರು ಇವತ್ತು ಬರೋಬರಿ ಎಲ್ಲನೂ ಸೇರಿಕೊಂಡು ಒಂದು ಮೂರು ಮೂರು ಹತ್ತುವರೆಗೂ ಮೂರು ಕೋಟಿ ಹತ್ತು ಲಕ್ಷವರೆಗೂ ಪೂಜೆ ಮಾಡಿಕೊಟ್ಟಿದ್ದೀನಿ ಸೆಕೆಂಡ್ ಹಂತದಲ್ಲಿ ಆಲಂಗೂರು ಕ್ರಾಸಿಂದ ಆಲಂಗೂರು ಕ್ರಾಸ್ ಆಲಂಗೂರ್ವರೆಗೂ ಇನ್ನು ಸಾಕಷ್ಟು ವಿಚಾರಗಳು ಇನ್ನೂ ಒಂಬತ್ತು ರೋಡ್ ಪೆಂಡಿಂಗ್ ಇದೆ ಅದು ನೆಕ್ಸ್ಟ್ ಮಂತಲ್ಲಿ ಬರ್ತೀನಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಒಗ್ಗೂಡಿ ಕೆಬೆಪರದಲ್ಲಿ ಇವತ್ತೊಂದು ಐಮಾಸ್ ಲೈಟ್ ಇದೆ ಊರಲ್ಲಿ ಐಮಾಸ್ ಲೈಟ್ ಅನಿಸ್ಬೇಕು ಸುಮಾರು ಇವತ್ತು ಏಳು ಪ್ರೋಗ್ರಾಮ್ಗಳ ಇವತ್ತು ಹಾಕ್ಕೊಂಡಿದ್ದೆ ಇನ್ನೊಂದು ದಿನಕ್ಕೆ ಐದರಿಂದ ಆರು ಪ್ರೋಗ್ರಾಮ್ ಮಾತ್ರ ಹಾಕಂತಾರೆ ಯಾಕಂದರೆ ಎಲ್ಲ ಲೀಡರ್ಸು ಕವರ್ ಆಗಲಿ ನಿಮ್ಮನ್ನು ಮಾತಾಡೋಕ್ಕಾಗ್ತಾ ಇಲ್ಲ ನನ್ನ ಕಾರ್ಯಕರ್ತರು ಬಂದ್ಗೂ ಮಾತಾಡೋಕ್ಕಾಗ್ತಾ ಇಲ್ಲ ಅದರಿಂದ ಈ ರೋಡಲ್ಲಿ ಇವತ್ತು ನಾನು ಕಂಪ್ಲೀಟ್ ಮಾಡಿದ್ದೀನಿ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದು ಈ ಥರ ವಿಶ್ ಮಾಡಿ ಬರ್ಬೇಕು ನಮ್ಮ ಅಧ್ಯಕ್ಷರು ಈ ಕಾರ್ಯಕ್ರಮಕ್ಕೆ ಈಗ ತಾನೆ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಕೆಬಪಲ್ಲಿ ರೋಡ್ನ ಎಲ್ಲ ನನ್ನ ಪ್ರಮುಖ ಲೀಡರ್ಗಳು ಕೂಡ ಇವತ್ತು ನನ್ನ ಜೊತೆ ಜಾಯ್ನ್ ಆಗಿ ನಮ್ಮ ಪ್ರಕಾಶ್ ಅಣ್ಣವರು ಆನಂದ್ ಅಣ್ಣವರು ಅವ್ರ ಅಕ್ಕ ಅವರು ಮತ್ತು ನಮ್ಮ ನಾಗಮಂದ್ ಶಿವಕುಮನವರು ನಮ್ಮ ಪ್ರಭಾಕರ್ ಅವರು ನಮ್ಮ ಜಗದೀಶ್ ಅವರು ನಮ್ಮ ಅವರು ಜಯರಾಮಣ್ಣವರು ದೇವರಾಜಣ್ಣವರು ಎಲ್ಲ ನನ್ನ ಜೊತೆ ಜಾಯ್ನ್ ಆಗಿದೆ ನಮ್ಮ ಅಧ್ಯಕ್ಷರು ಶ್ರೀಮಂತಿಯವರು ಎಲ್ಲರೂ ಬಂದು ಜಾಯ್ನ್ ಆಗಿದ್ದು ಈ ಕಾರ್ಯಕ್ರಮ ಜಾಯ್ನ್ ಆಗಿದ್ದಾರೆ ಈಗಾಗಲೇ ತಡವಾಗಿ ನಮ್ಮ ಅಧ್ಯಕ್ಷರು ಕೂಡ ಬಂದು ಜಾಯ್ನ್ ಆಗ್ತಾರೆ ಸಾಕಷ್ಟು ಜನ ಲೀಡರ್ಸು ಬಂದು ಜಾಯ್ನ್ ಆಗ್ತಾರೆ ಸೊ ಅದರಿಂದ ಈ ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಪ್ರಮುಖ ಲೀಡರ್ಸ್ ಕೂಡ ಅಂದಾನ ಕೊರತೆ ಇದ್ರು ಕೂಡ ಗುರುವಾರ ಗುರುವಾರ ನನ್ನ ಕೆಲಸ ಏನು ಅಂತಂದ್ರೆ ಎಲ್ಲ ಕಂಪ್ನಿಗೆ ಮೀಟ್ ಮಾಡೋದು ಎಲ್ಲ ಮಿನಿಸ್ಟರ್ ಮೀಟ್ ಮಾಡೋದು ಅನುದಾನ ಬೇಕೋ ಮರೋದು ಎಷ್ಟೋ ಅಷ್ಟು ಅನುದಾನಕ್ಕೆ ಕಿತ್ಕೊಂಡ್ಬಂದು ನಾನು ಕೈಲಾರಿಸಿ ಕೆಲಸ ಮಾಡ್ತಾ ಇದ್ದೀನಿ ಮುಂಬರುವ ದಿವಸ ಇನ್ನು ಎರಡು ಮೂರು ವರ್ಷ ಒಳಗಡೆ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅಷ್ಟು ಕೆಲಸ ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಬೀಳ್ತೀನಿ ಇದಕ್ಕೆ ಅವಕಾಶ ಈಗ ತಾನೇ ನೂರು ವರ್ಷ ಆಯಿತು ಅವ್ರಿಗೆ ಈಗ ತಾನೇ ನಮ್ಮ ಅಧ್ಯಕ್ಷರು ಜಾಯ್ನ್ ಆಗಿದ್ದಾರೆ ಏನು ಇವತ್ತು ಮೂರು ಮೂರು ಹತ್ತು ಕೋಟಿ ಕಾರ್ಯಕ್ರಮನ ಇವತ್ತು ನೆರವೇರಿಸ್ಕೊಟ್ಟಿದ್ವಿ ಈ ನೆರವೇರಿಗೆ ಎಲ್ಲ ಸಹಕರಿಸಿದಿರಿ ಮುಂದೆ ಕೂಡ ಸಹಕರಿಸಿ ನಾಳೆ ಅದು ನಾಳಿದ್ದು ಕಾರ್ಯಕ್ರಮ ಅನೌನ್ಸ್ ಮಾಡ್ತೀನಿ ಬಯಲೂರು ಹೋಬಳಿಯ ಸಾಕಷ್ಟು ಸುಮಾರು ಹದಿನಾರು ಹದಿನೇಳು ಕಾಮಗಾರಿಗಳು ಪೆಂಡಿಂಗ್ ಇದೆ ಅದಾದಮೇಲೆ ಅವಣಿ ಹೋಬಳಿ ಅದಾದಮೇಲೆ ದುಪ್ಸಂದ್ರ ಹೋಬಳಿ ಒಂದೊಂದು ಹೋಬಳಿಯಲ್ಲಿ ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ಕಾರ್ಯಕ್ರಮ ನಿನ್ನೆ ತಾನೇ ಅಪ್ರೂವಲ್ ಆಗಿ ಬಂದಿದೆ ಇನ್ನೊಂದು ಇಪ್ಪತ್ತೈದು ಕೋಟಿ ಅದಕ್ಕೂ ಕೂಡ ರೋಡ್ಗಳಿಗೆ ಪೂಜೆ ವ್ಯವಸ್ಥೆ ಮಾಡ್ಬೋದು ಅಂತ ಹೇಳ್ತಾ ಇದಾದ್ಮೇಲೆ ಕೆಬೈಪಲ್ಲಿ ರೋಡ್ ತುಂಬಾ ಆಗಿತ್ತು ನಾನು ಬರಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ಹದಿನೈದು ವರ್ಷಗಳಾಗಿತ್ತು ಅದು ಮಕ ನೋಡಿ ಏನು ಕಾರ ನೋಡಿ ಸುಮಾರು ಹದಿಮೂರು ಕೋಟಿ ಹತ್ತು ಲಕ್ಷದಲ್ಲಿ ರೋಡ್ನ ಸುಸೂತ್ರವಾಗಿ ವ್ಯವಸ್ಥೆ ಮಾಡಿದ್ವಿ ಇದಾದ್ಮೇಲೆ ಗೂಕುಂಟೆಯಿಂದ ಮತ್ತೆ ಈ ಪ್ಯಾಚ್ ಎಲ್ಕು ಕಿಲೋಮೀಟರ್ ಇದೆ ಅದು ಕೂಡ ಕಂಟಿನ್ಯೂ ಆರು ಕೋಟಿ ಅಮೌಂಟ್ ಹಾಕ್ಕೊಂಡ್ ಬಂದಿದ್ವಿ ಸೊ ಮುಂದಿನ ದಿವಸ ಕೂಡ ಕೇವಲ ಕೆಲವೇ ದಿನಕ್ಕೆ ಅದನ್ನು ಕಂಟಿನ್ಯೂ ಮಾಡಿ ಒಳ್ಳೆ ಹೋರಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಪತ್ರಕರ್ತ ಮಾಧ್ಯಮದವರು ತವೆಲ್ಲ ಹೆಲ್ಪ್ ಮಾಡಿದ್ರು ಬೆಳಗ್ಗೆಯಿಂದ ಸೊ ನಿಮಗೂ ಕೂಡ ನಾವು ಎಲ್ಲ ಲೀಡರ್ಸ್ ಕೂಡ ಎಲ್ಲ ಕಾರ್ಯಕರ್ತರು ಬಂದು ಕೂಡ ನನ್ನ ಕಡೆಯಿಂದ ಕೃತಜ್ಞತೆ ಸಲ್ಲಿಸ್ತೀನಿ